ಗ್ರಾಮೀಣ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಜೊತೆಗೆ ಯುವಕರನ್ನು ದುಶ್ಚಟಗಳಿಂದ ದೂರ ಮಾಡುವ ಉದ್ದೇಶದಿಂದ ಐಪಿಎಲ್ ಮಾದರಿಯಲ್ಲಿಯೇ ಮೇಡಹಳ್ಳಿ ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಬಿಬಿಹೆಚ್ ಪ್ರೀಮಿಯರ್ ಲೀಗ್ ಸೀಸನ್ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆರಂಭಿಸಿದ್ದು, ಈ ನಿಟ್ಟಿನಲ್ಲಿ ಇಂದು ಅತ್ತಿಬೆಲೆಯ ವಿಕ್ಟರಿ ಗ್ರ್ಯಾಂಡ್ ಹೋಟೆಲ್ ಆವರಣದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಬಿಲ್ಲಾಪುರ, ಬಿದರಗುಪ್ಪೆ, ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಆಟಗಾರರ ಹರಾಜು ಪ್ರಕ್ರಿಯೆಯನ್ನು ನಡೆಸಲಾಯಿತು. ಇನ್ನು ಒಟ್ಟು ಹನ್ನೊಂದು ತಂಡಗಳು ಬಿಬಿಹೆಚ್ ಪ್ರೀಮಿಯರ್ ಲೀಗ್ ಸೀಸನ್ ಒಂದರಲ್ಲಿ ಆಟವನ್ನು ಆಡಲಿವೆ ಎನ್ನಲಾಗಿದೆ. ಇನ್ನು ಕಾರ್ಯಕ್ರಮದ ಆಯೋಜಕರಾದ ಜಿಗಳ ನವೀನ್, ಮೇಡಳ್ಳಿ ಚಂದು ಹಾಗೂ ಮೇಡಹಳ್ಳಿ ಸತೀಶ್ ರವರು ಎನ್ನಲಾಗಿದೆ. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಎಸ್ ಮೇಡಹಳ್ಳಿ ಹಿಟ್ಟರ್ಸ್ ತಂಡ ಮಾಲೀಕರಾದ ಎಂ ವೆಂಕಟೇಶ್, ಜೆಸಿಸಿ ಜಿಗಳ ತಂಡದ ಮಾಲೀಕರಾದ ರಾಕೇಶ್ ರೆಡ್ಡಿ, ಶ್ರೀರಾಮ್ ಅರೇಚಸ್ ತಂಡದ ಮಾಲೀಕರಾದ B Rajesh, Mallenahalli friends cricket club ತಂಡದ ಮಾಲೀಕರಾದ ನಾರಾಯಣ್, ಬಿಕ್ಕನಹಳ್ಳಿ ಜೈಭೀಮ್ ಬಾಯ್ಸ್ ತಂಡದ ಮಾಲೀಕರಾದ B K Shivu, rising champions Arenur ತಂಡದ ಮಾಲೀಕರಾದ ಭರತ್, ಅಡಿಗಾರ ಕಲ್ಲಳ್ಳಿ ಜೈಭೀಮ್ ಕ್ರಿಕೆಟರ್ಸ್ ತಂಡದ ಮಾಲೀಕರಾದ ವೇಣು ಮತ್ತು ಪೃಥ್ವಿ, ಬಿದರಗುಪ್ಪೆ ಅಶೋಕ್ ಬ್ರದರ್ಸ್ ತಂಡದ ಮಾಲೀಕರಾದ ಲೋಕೇಶ್, ಬೆಲ್ಲಾಪುರ ವೆಟರಿ ತಂಡದ ಮಾಲೀಕರಾದ ಸೀನು, ಅಡಿಗಾರ ಕಲ್ಲಳ್ಳಿ ಬಾಜಿಗಾರ್ ತಂಡದ ಮಾಲೀಕರಾದ ಸೈಯದ್, ಸಿಲ್ಕ್ ಫಾರಂನ ಯಾಂಗ್ರಿ ಟೈಗರ್ಸ್ ತಂಡದ ಮಾಲೀಕರಾದ ಯಶಸ್ರಾಜ್ ಮತ್ತಿತರರು ಹಾಜರಿದ್ದರು.
ಮೂರು ಸಾವಿರ ಒಂದ್ ಸಾರಿ, ನಾಲ್ಕು ಸಾವಿರ ಜೆ ಸಿ ಸಿ ಜಿಗಳ ನಾಲ್ಕು ಸಾವಿರ, ಜೆ ಸಿ ಸಿ ಜಿಗಳ ನಾಲ್ಕು ಸಾವಿರ, ಜೆ ಸಿ ಸಿ ಜಿಗಳ ನಾಲ್ಕು ಸಾವಿರ, ಆರು ಸಾವಿರ, ಜೆ ಸಿ ಸಿ ಜಿಗಳ ಆರು ಸಾವಿರ, ಆರು ಸಾವಿರ, ಆರು ಸಾವಿರ, ಆರು ಸಾವಿರ, ಆರು ಸಾವಿರ ಒಂದ್ ಸಾರಿ, ಆರು ಸಾವಿರ ಎರಡು ಸಾರಿ, ಆರು ಸಾವಿರ ಮೂರು ಸಾರಿ. ಪ್ಲೇಯರ್ಸ್ ಔಟ್ ಜಿಗಳ ಸಿಕ್ಸ್ ತೌಸಂಡ್ ಪಾಯಿಂಟ್ಸ್. ಸಾವಿರ ಅಂಗಡಿ ಟೈಗರ್ ಸಾವಿರ, ಬಿಲ್ಲಾಪುರ ಎರಡು ಸಾವಿರ, ಶ್ರೀರಾಮ್ ಆರ್ಚರ್ಸ್ ಮೂರು ಸಾವಿರ, ಅಂಗಡಿ ಟೈಗರ್ಸ್ ನಾಲ್ಕು ಸಾವಿರ, ಅಂಗಡಿ ಟೈಗರ್ಸ್ ನಾಲ್ಕು ಸಾವಿರ, ಎಂ ಬ್ರದರ್ಸ್ ಐದು ಸಾವಿರ, ಆರು ಸಾವಿರ, ಶ್ರೀರಾಮ್ ಆರ್ಚರ್ಸ್ ಆರು ಸಾವಿರ, ಶ್ರೀರಾಮ್ ಆರ್ಚರ್ಸ್ ಆರು ಸಾವಿರ, ಶ್ರೀರಾಮ್ ಆರ್ಚರ್ಸ್ ಆರು ಸಾವಿರ, ಆರು ಸಾವಿರ ಒಂದು ಸಾರಿ, ಏಳು ಸಾವಿರ, ಜೆ ಸಿ ಸಿ ಏಳು ಸಾವಿರ, ಜೆ ಸಿ ಸಿ ಏಳು ಸಾವಿರ, ಜೆ ಸಿ ಸಿ ಏಳು ಸಾವಿರ, ಏಳು ಸಾವಿರ, ಏಳು ಸಾವಿರ ಒಂದು ಸಾರಿ, ಏಳು ಸಾವಿರ ಎರಡು ಸಾರಿ. ಆರ್ಚರ್ಸ್ ಮೂರು ಸಾವಿರ, ಶ್ರೀರಾಮ್ ಆರ್ಚರ್ಸ್ ಮೂರು ಸಾವಿರ, ನಾಲ್ಕು ಸಾವಿರ. ರೈಸಿಂಗ್ ಸ್ಟಾರ್ಸ್ ಅರೆನೂರು ನಾಲ್ಕು ಸಾವಿರ, ಐದು ಸಾವಿರ. ಶ್ರೀರಾಮ್ ಆರ್ಚರ್ಸ್ ಐದು ಸಾವಿರ. ಎ ಎಂ ಬ್ರದರ್ಸ್ ಆರು ಸಾವಿರ, ಎ ಎಂ ಬ್ರದರ್ಸ್ ಆರು ಸಾವಿರ, ಏಳು ಸಾವಿರ. ಶ್ರೀರಾಮ್ ಆರ್ಚರ್ಸ್ ಏಳು ಸಾವಿರ, ಶ್ರೀರಾಮ್ ಆರ್ಚರ್ಸ್ ಏಳು ಸಾವಿರ, ಎಂಟು ಸಾವಿರ. ಫ್ರೆಂಡ್ಸ್ ಕ್ರಿಕೆಟ್ ಎಂಟು ಸಾವಿರ, ಆರ್ಚರ್ಸ್ ಒಂಬತ್ತು ಸಾವಿರ. ಜೆ ಸಿ ಸಿ ಹತ್ತು ಸಾವಿರ, ಜೆ ಸಿ ಸಿ ಹತ್ತು ಸಾವಿರ, ಜೆ ಸಿ ಸಿ ಹತ್ತು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ ಒಂದು ಸಾರಿ. ಪ್ಲೇಯರ್ಸ್ ಉಂಟು ಜೆ ಸಿ ಸಿ ಜಗಳ ಹತ್ತು ಸಾವಿರ ಪಾಯಿಂಟ್ಸ್ಗೆ. ಬಯಸ್ ಪ್ರೈಸ್ ಸಾವಿರ, ಸಾವಿರ. ಬಾಜಿಗರ್ ಸಾವಿರ. ರೈಸಿಂಗ್ ಚಾಂಪ್ಸ್ ಅರೆನೂರು ಎರಡು ಸಾವಿರ, ರೈಸಿಂಗ್ ಚಾಂಪ್ಸ್ ಎರಡು ಸಾವಿರ, ಬಾಜಿಗರ್ ಮೂರು ಸಾವಿರ. ಶ್ರೀರಾಮ್ ಆರ್ಚರ್ಸ್ ನಾಲ್ಕು ಸಾವಿರ, ರೈಸಿಂಗ್ ಚಾಂಪ್ಸ್ ಅರೆನೂರು ಐದು ಸಾವಿರ, ಬಾಜಿಗರ್ ಆರು ಸಾವಿರ, ಏಳು ಸಾವಿರ. ರೈಸಿಂಗ್ ಚಾಂಪ್ಸ್ ಏಳು ಸಾವಿರ, ಶ್ರೀರಾಮ್ ಆರ್ಚರ್ಸ್ ಎಂಟು ಸಾವಿರ, ಬಾಜಿಗರ್ ಒಂಬತ್ತು ಸಾವಿರ, ಬಾಜಿಗರ್ ಒಂಬತ್ತು ಸಾವಿರ, ಹತ್ತು ಸಾವಿರ. ರೈಸಿಂಗ್ ಚಾಂಪ್ಸ್ ಅರೆನೂರು ಹತ್ತು ಸಾವಿರ, ಹನ್ನೊಂದು ಸಾವಿರ. ಬಾಜಿಗರ್, ಬಾಜಿಗರ್ ಹನ್ನೊಂದು ಸಾವಿರ, ಬಾಜಿಗರ್ ಅರೆಗರ ಕಾಲಲ್ಲಿ ಹನ್ನೊಂದು ಸಾವಿರ, ಹನ್ನೊಂದು ಸಾವಿರ, ಹನ್ನೊಂದು ಸಾವಿರ ಒಂದು ಸಾವಿರ, ಹನ್ನೆರಡು ಸಾವಿರ. ಜೈಭೀಮ್ ಬಾಯ್ಸ್ ಕಲ್ಲಲ್ಲಿ ಹನ್ನೆರಡು ಸಾವಿರ, ಹದಿಮೂರು ಸಾವಿರ. ಬಾಜಿಗರ್ ಹದಿಮೂರು ಸಾವಿರ ಸಾವಿರ. ಜೈಭೀಮ್ ಬಾಯ್ಸ್ ಅಡಗರ ಕಾಲ ಹದಿನಾರು ಸಾವಿರ, ಬಾಜಿಗರ್ ಹದಿನೈದು ಸಾವಿರ, ಬಾಜಿಗರ್ ಹದಿನೈದು ಸಾವಿರ, ಹದಿನೈದು ಸಾವಿರ, ಬಾಜಿಗರ್ ಹದಿನೈದು ಸಾವಿರ, ಬಾಜಿಗರ್ ಹದಿನೈದು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ. ಜೈಭೀಮ್ ಬಾಯ್ಸ್ ಹದಿನಾರು ಸಾವಿರ. ಅಡಗರ ಕಲ್ಲಲ್ಲಿ ಜೈಭೀಮ್ ಅಡಗರ ಕಲ್ಲಲ್ಲಿ ಹದಿನಾರು ಸಾವಿರ, ಹದಿನೇಳು ಸಾವಿರ. ಬಾಜಿಗರ್ ಹದಿನೇಳು ಸಾವಿರ, ಹದಿನೇಳು ಸಾವಿರ. ಬಾಜಿಗರ್ ಹದಿನೇಳು ಸಾವಿರ, ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ, ಇಪ್ಪತ್ತು ಸಾವಿರ. ಜೈಭೀಮ್ ಬಾಯ್ಸ್ ಕಲ್ಲಳ್ಳಿ, ಜೈಭೀಮ್ ಬಾಯ್ಸ್ ಅಡಗರ ಕಲ್ಲಳ್ಳಿ ಎರಡು ಇಪ್ಪತ್ತು ಸಾವಿರ. ಅಡಗರ ಕಲ್ಲಳ್ಳಿ ಜೈಭೀಮ್ ಬಾಯ್ಸ್ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ. ಜೈಭೀಮ್ ಬಾಯ್ಸ್ ಅಡಗರ ಕಲ್ಲಳ್ಳಿ ಇಪ್ಪತ್ತು ಸಾವಿರ, ಇಪ್ಪತ್ತೆರಡು ಸಾವಿರ. ಬಾಜಿಗಾರ್ ಇಪ್ಪತ್ತೆರಡು ಸಾವಿರ, ಬಾಜಿಗಾರ್ ಇಪ್ಪತ್ತೆರಡು ಸಾವಿರ, ಬಾಜಿಗಾರ್ ಇಪ್ಪತ್ತೆರಡು ಸಾವಿರ, ಇಪ್ಪತ್ತೆರಡು ಸಾವಿರ, ಇಪ್ಪತ್ತೆರಡು ಸಾವಿರ ಒಂದು ಸಾರಿ, ಇಪ್ಪತ್ತೆರಡು ಸಾವಿರ ಎರಡು ಸಾವಿರ, ಇಪ್ಪತ್ತೆರಡು ಸಾವಿರ ಮೂರು ಸಾವಿರ.
ಮೂಲಕ್ಕೆ ಹೆಸರಾಗಿರುವಂತ ಆಟಗಾರ. ನಂಬರ್ ಎಪ್ಪತ್ತೊಂಬತ್ತು ಜ್ಯೋತಪ್ಪ ಕಲ್ಲಳ್ಳಿ ಆಲ್ರೌಂಡರ್, ಬೇಸ್ ಪ್ರೈಸ್ ಸಾವಿರ, ಅಂಗಡಿ ಟೈಗರ್ ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಎರಡು ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಆರು ಸಾವಿರ, ಏನ್ ಬ್ರದರ್ಸ್ ಏಳು ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಎಂಟು ಸಾವಿರ, ಪವರ್ ಹಿಟ್ಟರ್ಸ್ ಮೇರಳ್ಳಿ ಎಂಟು ಸಾವಿರ, power hitters Merahalli power hitters Merahalli ಎಂಟು ಸಾವಿರ, ಒಂಬತ್ತು ಸಾವಿರ, J B J B boys Kallahalli ಒಂಬತ್ತು ಸಾವಿರ, ಜೆ ಬಿ ಬಾಯ್ಸ್ ಕಲ್ಲಳ್ಳಿ ಒಂಬತ್ತು ಸಾವಿರ, ಜೆ ಬಿ ಬಾಯ್ಸ್ ಒಂಬತ್ತು ಸಾವಿರ, ಒಂಬತ್ತು ಸಾವಿರ ಪಾಯಿಂಟ್ಗೆ ಸೇಲಾಗಿದ್ದಾರೆ. ನಂಬರ್ ಎಂಬತ್ಮೂರು ಸಂಜಯ್ ಕಲ್ಲಳ್ಳಿ ಆಲ್ರೌಂಡರ್, ಬೇಸ್ ಪ್ರೈಸ್ ಸಾವಿರ, ಸಾವಿರ, ಅಂಗಡಿ ಟೈಗರ್ ಸಾವಿರ, ಪವರ್ ಹಿಟ್ಟರ್ಸ್ ಮೇಲಲ್ಲಿ ನಾಲ್ಕು ಸಾವಿರ, ಪವರ್ ಹಿಟ್ಟರ್ಸ್ ನಾಲ್ಕು ಸಾವಿರ, ಪವರ್ ಹಿಟ್ಟರ್ಸ್ ನಾಲ್ಕು ಸಾವಿರ, ನಾಲ್ಕು ಸಾವಿರ ಒಂದ್ ಸಾರಿ, ಐದು ಸಾವಿರ ಜೈ ಭೀಮ್ ಕಲ್ಲಳ್ಳಿ ಆರು ಸಾವಿರ, ಆಂಗ್ರಿ ಟೈಗರ್ ಸಾವಿರ, ಜೈ ಭೀಮ್ ಕಲ್ಲಳ್ಳಿ ಏಳು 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 ಸಾವಿರ, ಎಂಟು ಸಾವಿರ, ಪವರ್ ಹಿಟ್ಟರ್ಸ್ ಮೇಲಲ್ಲಿ ಎಂಟು ಸಾವಿರ, ಜೈ ಭೀಮ್ ಬಿಕ್ನಳ್ಳಿ ಹನ್ನೆರಡು ಸಾವಿರ, ಜೈ ಭೀಮ್ ಬಿಕ್ನಳ್ಳಿ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ಒಂದ್ ಸಾರಿ, ಹನ್ನೆರಡು ಸಾವಿರ ಎರಡು ಸಾರಿ, ಶ್ರೀರಾಮ್ ಮಾಸ್ಟರ್ಸ್ ನಾಲ್ಕು ಸಾವಿರ, ಪವರ್ ಹಿಟ್ಟರ್ಸ್ ಐದು ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಆರು ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಆರು ಸಾವಿರ, ಎಂಟು ಸಾವಿರ, ಪವರ್ ಹಿಟ್ಟರ್ಸ್ ಮೇಲೆ ಎಂಟು ಸಾವಿರ, ಒಂದ್ ಸಾರಿ, ಹತ್ತು ಸಾವಿರ ಎರಡು ಸಾರಿ, ಹತ್ತು ಸಾವಿರ ಮೂರು ಸಾವಿರ ಪ್ಲೇಯರ್ಸ್ ಔಟ್ ಮೇಲಲ್ಲಿ Bharat Kallahalli base price thousand, ಮೂಲ ಬೆಲೆ ಸಾವಿರ, ಸಾವಿರ, ಶ್ರೀರಾಮ್ ಮಾಸ್ಟರ್ ಸಾವಿರ, ಸಾವಿರ, ದೇವಿ ಕಲ್ಲಳ್ಳಿ ನಾಲ್ಕು ಸಾವಿರ, ದೇವಿ ಕಸಾರಿ ನಾಲ್ಕು ಸಾವಿರ ಮೂರು ಸಾವಿರ ಪ್ಲೇಯರ್ಸ್ ಔಟ್ ಜೈ ಭೀಮ್ ಬಾಯ್ಸ್ ಕಲ್ಲಳ್ಳಿ ನಾಲ್ಕು ಸಾವಿರ ಪಾಯಿಂಟ್ಗೆ ಚೆನ್ನಾಗಿದ್ದಾರೆ. ಜೈ ಭೀಮ್ ಕಲ್ಲಳ್ಳಿ ಮೂರು ಸಾವಿರ, ಜೈ ಭೀಮ್ ಕಲ್ಲಳ್ಳಿ ಮೂರು ಸಾವಿರ, ಜೈ ಭೀಮ್ ಕಲ್ಲಳ್ಳಿ ಮೂರು ಸಾವಿರ, ಮೂರು ಸಾವಿರ, ಜೈ ಭೀಮ್ ಕಲ್ಲಳ್ಳಿ ಬೇಸ್ ಪ್ರೈಸ್ ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಸಾವಿರ, ಮೇಲಲ್ಲಿ ಎರಡು ಸಾವಿರ, ಮೂರು ಸಾವಿರ, ಜೈ ಭೀಮ್ ಬಿಕ್ನಳ್ಳಿ ಮೂರು ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ನಾಲ್ಕು ಸಾವಿರ, ಜೈ ಭೀಮ್ ಬಾಯ್ಸ್ ಬಿಕ್ನಳ್ಳಿ ಏಳು ಸಾವಿರ, ಜೈ ಭೀಮ್ ಬಾಯ್ಸ್ ಬಿಕ್ನಳ್ಳಿ ಏಳು ಸಾವಿರ, ಏಳು ಸಾವಿರ ಜೈ ಭೀಮ್ ಬಾಯ್ಸ್ ಬೆಕ್ನಲ್ಲಿ ಏಳು ಸಾವಿರ ಒಂದ್ ಸಾರಿ. ಎಂಟು ಸಾವಿರ ಪಾಯಿಂಟ್ಸ್ ಸೋಲಾಗಿದ್ದಾರೆ. ಬಾಜಿಗಾರ್ ಸಾವಿರ, ಬಾಜಿಗಾರ್ ಸಾವಿರ, ಜೈ ಭೀಮ್ ಬಾಯ್ಸ್ ಕಲ್ಲಲ್ಲಿ ಎರಡ್ ಸಾವಿರ, ಬಾಜಿಗಾರ್ ಮೂರ್ ಸಾವಿರ, ಬಾಜಿಗಾರ್ ಮೂರ್ ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ನಾಲ್ಕು ಸಾವಿರ, ಬಿಲ್ಲಾಪುರ ಸಾವಿರ, ಆಂಗ್ರಿ ಟೈಗರ್ಸ್ ಎರಡ್ ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಮೂರ್ ಸಾವಿರ, ನಾಲ್ಕು ಸಾವಿರ, ವೈಪರ್ ಕೇಳ್ಸ್ ಬಿಲ್ಲಾಪುರ ನಾಲ್ಕು ಸಾವಿರ, ಐ ರವಿ ಚಾಮ್ಸ್ ಆರೇನೂರು ಆರು ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಏಳು ಸಾವಿರ, ಪವರ್ ಹಿಟರ್ಸ್ ಮೇಲ್ಗಡೆ ನಾಲ್ಕು ಸಾವಿರ, ಫ್ರೆಂಡ್ಸ್ ಕ್ರಿಕೆಟ್ ಮಳ್ಳನಹಳ್ಳಿ ಐದು ಸಾವಿರ, ಫ್ರೆಂಡ್ಸ್ ಕ್ರಿಕೆಟ್ ಮಳ್ಳನಹಳ್ಳಿ ಐದು ಸಾವಿರ, ಫ್ರೆಂಡ್ಸ್ ಕ್ರಿಕೆಟ್ ಒಂಬತ್ತು ಸಾವಿರ, ಫ್ರೆಂಡ್ಸ್ ಕ್ರಿಕೆಟ್ ಮಳ್ಳನಹಳ್ಳಿ ಒಂಬತ್ತು ಸಾವಿರ, ಬಿಕ್ನಳ್ಳಿ ಹದಿನಾಲ್ಕು ಸಾವಿರ, ಹದಿನಾಲ್ಕು ಸಾವಿರ ಒಂದು ಸಾವಿರ, ಬಿಕ್ನಳ್ಳಿ ಹತ್ತು ಸಾವಿರ, ಜಬಿ ಬಿಕ್ನಳ್ಳಿ ಹತ್ತು ಸಾವಿರ, ಹತ್ತು ಸಾವಿರ ಒಂದ್ ಸಾರಿ, ಹತ್ತು ಸಾವಿರ ಎರಡು ಸಾರಿ, ಹತ್ತು ಸಾವಿರ, ಹತ್ತು ಸಾವಿರ ಮೂರು ಸಾವಿರ, ಎರಡು ಸಾವಿರ, ಪವರ್ ಹಿಟರ್ಸ್ ಮೂರು ಸಾವಿರ, ಏಳು ಸಾವಿರ ಜೆ ಬಿ ಕಲ್ಯಾಣಿ, ಎಂಟು ಸಾವಿರ ಆಚರ್ಸ್ ಪವರ್ ಹಿಟರ್ಸ್ ಸಾವಿರ, ಶ್ರೀರಾಮ್ ಮಾಸ್ಟರ್ಸ್ ಹನ್ನೆರಡು ಸಾವಿರ, ಎ ಎಂ ಬ್ರದರ್ಸ್ ಎರಡು ಸಾವಿರ, ಬಾಜಿಗರ್ ಮೂರು ಸಾವಿರ, ನಾಲ್ಕು ಸಾವಿರ, ಎ ಎಂ ಬ್ರದರ್ಸ್ ನಾಲ್ಕು ಸಾವಿರ, ಬಾಜಿಗರ್ ಐದು ಸಾವಿರ.
ಈ ದಿನ ಬಿದರಗುಪ್ಪೆ, ಬಿಲ್ಲಾಪುರ ಮತ್ತು ಹಂದೇನಹಳ್ಳಿ ಮೂರು ಗ್ರಾಮ ಪಂಚಾಯತಿಗಳಲ್ಲಿ ಮೂರು ಗ್ರಾಮ ಪಂಚಾಯತಿಗಳಿಂದ ಎಲ್ಲ ನಮ್ಮ ಯುವ ಹುಡುಗರು ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಎಲ್ರಿಗೂ ಶುಭವಾಗಲಿ. ಈ ಈ ಇವತ್ತು ಬಂದಿರತಕ್ಕಂಥ ಈ ಎಲ್ಲ ಆಟಗಾರರಿಗೂ ಗಲಾಟೆ ಆಗದಿರ ಒಟ್ಟಾಗಿದ್ದು ಎಲ್ಲ ಚೆನ್ನಾಗಿ, ಯಾವುದೇ ಸೋಲು ಗೆಲುವು ಇದ್ದಿದ್ದೇನೆ ಎಲ್ಲ ಒಟ್ಟಾಗಿದ್ದು ಟೂರ್ನಮೆಂಟ್ ನಡೆಸ್ಬೇಕಂತ ನಮ್ಮ ಇವರಿಗೆ ಯಾವುದೋ ಮೋಸ ಭೇದ ಭಾವ ಇಲ್ದಿರ ಎಲ್ಲ ಎಲ್ಲ ಟೀಮ್ಗಳು ಒಂದೇ ಅಂತ ಇದು ಆರ್ಗನೈಸ್ ಮಾಡಬೇಕು ಮತ್ತು ಎಲ್ಲ ಬಂದಿರ್ತಕ್ಕಂಥ ಎಲ್ರಿಗೂ ಶುಭ ಕೋರ್ತಾ ಇದ್ದೀನಿ.
ಕ್ರಿಕೆಟ್ ಆಡಿಸ್ತಕ್ಕಂಥ ಆಯೋಜಕರಿಗೂ ಎಲ್ಲ ಈ ಸಮಯದಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೀನಿ. ಅದೇ ರೀತಿ ಮೂರು ಪಂಚಾಯಿತಿಗಳು ಬಿದರಗುಪ್ಪೆ, ಬಿಲ್ಲಾಪುರ, ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಡ್ತಕ್ಕಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಎಲ್ಲ ಟೀಮ್ನವರು ಒಳ್ಳೆಯ ಆಟಗಳನ್ನು ಆಡಿ ಆರೋಗ್ಯವಾಗಿರಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಮೊದಲನೇದಾಗಿ ಈ ಬಿ ಬಿ ಎಚ್ ಸೀಸನ್ ಒಂದು ಏನು ಆಯೋಜಿಸಿರುವಂತಹ ನವೀನ್, ಪವನ್ ಚಂದು ಮತ್ತು ಸತೀಶ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಪ್ರತಿಯೊಂದು ಆಟಗಾರರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ಪರ್ಸ್ನಲ್ಲಾಗಿ ಯಾರೂ ತೊಗೊಂಬೇಡ್ರಿ, ಎಲ್ಲರೂ ಫ್ರೆಂಡ್ಲಿಯಾಗಿ ಆಟಾಡಿ. ಈ ಒಂದು ಟೂರ್ನಮೆಂಟ್ನ, ಈ ಒಂದು ಸೀಸನ್ ಒನ್ನ ನೀವು ಸಕ್ಸಸ್ ಮಾಡಿದ್ರೆ ಮುಂದಿನ ಸೀಸನ್ ಎರಡು ನಡೆಸೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಯಾವುದೇ ಕ ಯಾವುದೇ ಅಹಿತಕರವಾದ ಘಟನೆ ಏನಾದರೂ ನಡೀತು ಅಂದರೆ ಸೀಸನ್ ಒನ್ ಸ್ಟಾಪ್ ಆಗುತ್ತೆ. ಎಲ್ಲ ಫ್ರೆಂಡ್ಸ್, ಎಲ್ಲ ಪ್ಲೇಯರ್ಸಲ್ಲೂ ನಾನು ಕೇಳ್ಕೊಳ್ಳೋದು ಒಂದೇ, ತಾಳ್ಮೆಯಾಗಿ ದಯವಿಟ್ಟು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಮತ್ತು ಅಂತಿಮ ತೀರ್ಮಾನ ಏನು ಅಂಪೈರ್ಸ್ ಬಿಟ್ಟಿರ್ತಾರೆ ಅವರ ತೀರ್ಪನ್ನು ಫಾಲೋ ಮಾಡಿ. ಮತ್ತು ಕ್ಯಾಪ್ಟನ್ನು ಮತ್ತು ಓನರು ಇಬ್ಬರು ಡಿಸ್ಕಷನ್ ಮಾಡಿ ಟೀಮ್ನ ಒಂದು ಒಗ್ಗಟ್ಟಾಗಿ ನಡ್ಸ್ಕೊಂಡು ಹೋಗಿ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಕ್ರೀಡಾ ಸ್ಫೂರ್ತಿ
ಎಲ್ಲ ಪ್ಲೇಯರ್ಸ್ಗೂ ನಾನು ಆಲ್ the best ಹೇಳ್ತಾ, ಮತ್ತು ಎಲ್ಲ ಓನರ್ಸ್ಗೂ ನಾನು ಕಂಗ್ರಾಟ್ಸ್ ಹೇಳ್ತಾ, ಆಲ್ the best ಹೇಳ್ತಾ, ಮುಂದಿನ ಸೀಸನ್ ಎರಡಿಗೆ ರೆಡಿಯಾಗಿ ಅಂತ ಹೇಳ್ತಾ ನಾನು.
ಬಿ ಬಿ ಎಚ್ ಈ ಕ್ರೀಡಾಕೂಟವನ್ನು ನಾವು ಈ ನಮ್ಮ ಮೂರು ಪಂಚಾಯಿತಿಯಿಂದ ವತಿಯಿಂದ ಆಯೋಜಿಸಿದ್ದಾರೆ. ನಮ್ಮ ಹುಡುಗರಿಗೆಲ್ಲ ಕ್ರೀಡಾ ಸ್ಫೂರ್ತಿಯಿಂದ ಆಟ ಆಡಲಿ ಅಂತ ನಾವು ಶುಭ ಕೋರ್ತಾ ಇದ್ದೀವಿ. ಮತ್ತು ನಮ್ಮ ಈ ಈ ಎಲ್ಲ ಓನರ್ಸ್ಗೂ ಶುಭ ಶುಭಾಶಯಗಳು ಕೋರ್ತಾ ಇದ್ದೀವಿ.
ಬಿಲ್ಲಾಪುರ, ಬಿದರಗುಪ್ಪೆ ಮತ್ತು ಅಂದನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಈ ದಿನ ನಾವು ಬಿ ಬಿ ಎಚ್ ಪ್ರೀಮಿಯರ್ ಲೀಗನ್ನು ನಡೆಸ್ತಾ ಇದ್ದೀವಿ. ಇದರ ಒಂದು ಉದ್ದೇಶ ಏನಂದರೆ, ಎಲ್ಲ ಪಂಚಾಯಿತಿಗಳು, ಮೂರು ಪಂಚಾಯತಿ ಸೇರಿ ಒಂದು ಯುವಕರು ಸ್ನೇಹ ಸೌದ ಸೌಹಾರ್ದತೆಗಳನ್ನು ಹೆಚ್ಚಿಸಲು, ಹಾಗೆ ಅವರು ಒಂದು ಒಂದು ಸ್ನೇಹ ಸಂಬಂಧಗಳನ್ನು ಹೆಚ್ಚಿಸಿಕೊಂಡು ಮುಂದಿನ ರೀತಿ ಎಲ್ಲರೂ ನಾವೆಲ್ಲ ಒಂದೇ, ಯುವಕರೆಲ್ಲ ಒಗ್ಗಟ್ಟಾದರೆ ಸ್ಪೋರ್ಟ್ಸ್ ಎಲ್ಲ ಪ್ರತಿಯೊಂದರಲ್ಲೂ ಒಂದು ಡೆವಲಪ್ಮೆಂಟ್ ಕಾಣ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಈ ದಿನ ಇಲ್ಲಿ ಆಕ್ಷನಲ್ಲಿ ಸೇರಿದ್ದೀವಿ. ಹೇಗೆ ಆಕ್ಷನಲ್ಲಿ ಖುಷಿಯಿಂದ ಎಲ್ಲ ಭಾಗವಹಿಸಿದಿರೋ ಅದೇ ರೀತಿ ಒಂದು ಟೂರ್ನಮೆಂಟ್ ಮುಗಿಯೋವರೆಗೂ ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಇದ್ದು ಇದನ್ನು ಯಶಸ್ವಿಯಾಗಿ ಗೊಳಿಸಬೇಕು. ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಪ್ರತಿಯೊಂದು ಆಯೋಜಕರಿಗೂ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಇಲ್ಲಿ ನೆರೆದಿರತಕ್ಕಂಥ ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.